ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಅದನ್ನು ಉಳಿಸಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ನಿಕಟಪೂರ್ವ ಕಾರ್ಯದರ್ಶಿ ಮುನೀರ್ ಅಹಮದ್ ಕಾಮಿಲ್ ಸಕಾಫಿ ಹೇಳಿದ್ದಾರೆ. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಗೋಣಿಕೊಪ್ಪದಲ್ಲಿ ಏರ್ಪಡಿಸಿದ್ದ ಆಜಾದಿ ರ್ಯಾಲಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭಾರತಕ್ಕಾಗಿ ಮಹನೀಯರ ತ್ಯಾಗ ಸ್ಮರಣೆ ಮತ್ತು ಭಾವೈಕ್ಯತೆಯನ್ನು ಸ್ಮರಿಸಿದರು. ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದು ಈ ಒಂದು ರ್ಯಾಲಿ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದಿದೆ. ಎಸ್ಎಸ್ಎಫ್ನ ಒಂದು ಕಾರ್ಯಕ್ರಮ ಆಯೋಜಿಸುವಾಗ ಯಾರಿಗೂ ಭಯವಿಲ್ಲ, ಎಲ್ಲರಿಗೂ ಸಂತೋಷ, ಸಮಾಧಾನ, ಏಕತೆ. ಕಾರಣ ಅದು ಎಸ್ಎಸ್ಎಫ್ ಆಯೋಜಿಸಿದ ಕಾರ್ಯಕ್ರಮದ ಮೇಲಿರುವ ಜನರ ವಿಶ್ವಾಸವಾಗಿದೆ ಎಂದರು.
ಜಿಂದಾಬಾದ್.
ಮಾನವ ಮೈತ್ರಿ ಜಿಂದಾಬಾದ್.
ಭಾರತ ಶಾಂತಿಯ ತಾಯ್ನಾಡು,
ಭಾರತ ಶಾಂತಿಯ ತಾಯ್ನಾಡು,
ಸರ್ವ ಜನಾಂಗದ ನೆಲಬೀಡು.
ರಾಷ್ಟ್ರದ ಸಂಸ್ಥಾಪನೆಗೆ, ಉಜ್ವಲ ರಾಷ್ಟ್ರದ ಸಂಸ್ಥಾಪನೆಗೆ
ಮಾನವ ಮೈತ್ರಿ ಜಿಂದಾಬಾದ್.
ಮಾನವ ಮೈತ್ರಿ ಜಿಂದಾಬಾದ್.
ನೆಮ್ಮದಿ ಕೆಡಿಸುವ ಮಾದಕ ಬಗೆಗಿನ,
ನೆಮ್ಮದಿ ಕೆಡಿಸುವ ಮಾದಕ ಬಗೆಗಿನ
ಜಾಗೃತಿ ಇರಲಿ ನಮ್ಮಲ್ಲಿ,
ಜಾಗೃತಿ ಇರಲಿ ನಮ್ಮಲ್ಲಿ.
ಮಾದಕ ತೊರೆದು ನೆಮ್ಮದಿ ಬದುಕಿಗೆ,
ಮಾದಕ ತೊರೆದು ನೆಮ್ಮದಿ ಬದುಕಿಗೆ
ಸಹಕಾರವಿರಲಿ ಎಲ್ಲೆಲ್ಲೂ,
ಸಹಕಾರವಿರಲಿ. ಮಾನವ ಮೈತ್ರಿ ಜಿಂದಾಬಾದ್.
ಕತ್ತಲ ಕೋಣೆ ಸೆರೆಮನೆಯಲ್ಲೂ,
ಕತ್ತಲ ಕೋಣೆ ಸೆರೆಮನೆಯಲ್ಲೂ
ಭಾರತೀಯರು
ಮಾನವ ಮೈತ್ರಿ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲವೂ
ಪಕ್ಷಭೇದ ನಮಗಿಲ್ಲ, ರಾಜಕೀಯ ಗುಲಾಮರಲ್ಲ,
ರಾಜಕೀಯ
ಭಾರತ ದೇಶದ ಮಕ್ಕಳು ನಾವು,
ಭಾರತ ದೇಶದ ಮಕ್ಕಳು ನಾವು.
ಎಸ್ ಎಸ್ ಎಫ್ ಜಿಂದಾಬಾದ್. ಧಾರ್ಮಿಕ ಜಾಗೃತಿ
ಜಿಂದಾಬಾದ್.
ಆಜಾದಿ ರ್ಯಾಲಿ ಜಿಂದಾಬಾದ್. ಮಾನವ ಮೈತ್ರಿ ಭಾರತ ಮಣ್ಣಿನ ಸೋದರರು,
ಭಾರತ ಮಣ್ಣಿನ ಸೋದರರು.
ಸೌಹಾರ್ದ ದೇಶದ ನಿರ್ಮಾಣಕ್ಕೆ,
ಮಾನವ ಮೈತ್ರಿ ಜಿಂದಾಬಾದ್.
ಪ್ರೀತಿಯ ನಾಡಿನ ಸ್ವಾತಂತ್ರ್ಯಕ್ಕೆ
ಆಂಗ್ಲರ ಹಿಡಿತವ ಕೊನೆಗೊಳಿಸಿ,
ಆಂಗ್ಲರ ಹಿಡಿತವ ಕೊನೆಗೊಳಿಸಿ,
ಪ್ರೀತಿಯ ನಾಡಿನ ಸ್ವಾತಂತ್ರ್ಯಕ್ಕೆ,
ಪ್ರೀತಿಯ ನಾಡಿನ ಸ್ವಾತಂತ್ರ್ಯಕ್ಕೆ
ರಕ್ತವ ಹರಿಸಿದ ಕ್ರಾಂತಿ ವೀರರು,
ರಕ್ತವ ಹರಿಸಿದ ಕ್ರಾಂತಿ ವೀರರು
ಆದರ್ಶರಾಗಲಿ ನಮಗಿಂದು,
ಆದರ್ಶರಾಗಲಿ ನಮಗಿಂದು.
ಎಸ್ ಎಸ್ ಎಫ್ ಜಿಂದಾಬಾದ್.
ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ
ಬೇಕಿದೆ ಇಂದು ಆಜಾದಿ,
ಬೇಕಿದೆ ಇಂದು ಆಜಾದಿ.
ನ್ಯಾಯ ನೀತಿ ಸತ್ಯಕ್ಕಾಗಿ,
ನ್ಯಾಯ ನೀತಿ ಸತ್ಯಕ್ಕಾಗಿ,
ಅಕ್ರಮ ಅನೀತಿ ಹಿಂಸೆಯ ವಿರುದ್ಧ,
ಅಕ್ರಮ ಅನೀತಿ ಹಿಂಸೆಯ ವಿರುದ್ಧ
ತೆರೆದು ಎಸ್ ಎಫ್ ಜಿಂದಾಬಾದ್.
ಎಸ್ ಎಸ್ ಎಫ್ ಜಿಂದಾಬಾದ್.
ಧಾರ್ಮಿಕ
ಇರಲಿ ಎಲ್ಲೆಲ್ಲೂ
ನಾವು ಭಾರತೀಯರು.
ಧಾರ್ಮಿಕ ಜಾತಿ ಸತ್ಯಕ್ಕಾಗಿ
ಅನೀತಿ ಹಿಂಸೆಯ ವಿರುದ್ಧ ತೆರೆದು ಹೇಳಿ ಪ್ರತಿರೋಧಿಸಲು ನಾವು ಸುನ್ನಿ ಮಕ್ಕಳು.
ಇರುವೆವು ನಾವು ಸುನ್ನಿ ಮಕ್ಕಳು.
ಭಾರತ ಶಾಂತಿಯ ತಾಯ್ನಾಡು,
ಭಾರತ ಶಾಂತಿಯ ತಾಯಿ.
ಜನಾಂಗದ ನೆಲ.
ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದು ಈ ಒಂದು ರ್ಯಾಲಿ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ನಡೆದದ್ದು ನಾವೆಲ್ಲರೂ ನೋಡಿದ್ದೇವೆ. ಎಸ್ ಎಸ್ ಎಫ್ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವಾಗ ಅಲ್ಲಿ ಯಾರಿಗೂ ಹೆದರಿಕೆ ಇಲ್ಲ, ಅಲ್ಲಿ ಯಾರೂ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ಎಲ್ಲರಿಗೂ ಸಂತೋಷ, ಅಲ್ಲಿ ಎಲ್ಲರಿಗೂ ಸಮಾಧಾನ, ಅಲ್ಲಿ ಎಲ್ಲರಿಗೂ ಏಕತೆ, ಅಲ್ಲಿ ಎಲ್ಲರಿಗೂ ವಿಶ್ವಾಸ. ಕಾರಣ ಅದು ಎಸ್ ಎಸ್ ಎಫ್ ಆಗಿದೆ. ಅದರ ನೇತೃತ್ವ ಇಡೀ ಮನುಕು ಇನ್ನು ಇಡೀ ಜಗತ್ತಿಗೆ ನೇತೃತ್ವವನ್ನು ನೀಡುವ ಇಂಡಿಯನ್ ಮುಸಲ್ಮಾನರ ಮಾತ್ರವಲ್ಲ, ಜಗತ್ತಿನಲ್ಲಿರುವ ಸರ್ವಧರ್ಮೀಯರಿಗೆ ಅಭಿಮಾನವಾಗಿ ಪರಿವರ್ತಿತರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನುಲ್ ಉಲಮಾ ಕಾಂತಪುರಂ ಉಸ್ತಾದರವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಭಾರತದ ಮಹಿಮೆಯನ್ನು ನಾವು ತಿಳಿಯಬೇಕಾಗಿದೆ. ಭಾರತವೆಂದರೆ India is the peaceful country. India is India is famous for the unity in diversity. ಭಾರತವೆಂದರೆ ಅದು ಅತ್ಯಂತ ಪ್ರಸಿದ್ಧವಾದ ನಾಡು. ಈ ನಾಡು ನಮ್ಮದು, ಈ ದೇಶ ನಮ್ಮದು, ಕಣ ಕಣಗಳಲ್ಲಿ ಭಾರತೀಯ ರಕ್ತ ನಮ್ಮದು. ಈ ದೇಶ ನಮ್ಮ ಅಭಿಮಾನ. We are very proud because we are Indians. ನಾವು ಭಾರತೀಯರು ಎನ್ನುವುದಕ್ಕೆ ನಾವು ಅಭಿಮಾನಗೊಳ್ಳುತ್ತೇವೆ. ಕಾರಣ ಇಲ್ಲಿ ಮುಸಲ್ಮಾನರು ಮಾತ್ರವಲ್ಲ, ಕ್ರಿಶ್ಚಿಯನ್ನರು ಮಾತ್ರವಲ್ಲ, ಹಿಂದೂಗಳು ಮಾತ್ರವಲ್ಲ, ಸಿಖ್ಖನ್ನರು ಮಾತ್ರವಲ್ಲ, ಜೈನ ಬೌದ್ಧ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲರನ್ನೂ ಸ್ಮರಿಸಿದ್ದೀರಿ. ನಾವು ಎಲ್ಲರೂ ಭಾರತೀಯರು. ನಮ್ಮ ದೇಶ ನಮಗೆ ಮೊದಲು. ಅದನ್ನು ಉಳಿಸಲು ನಾವು ಏಕತೆಯಿಂದ ಎಲ್ಲ ಧರ್ಮದವರು ಒಂದುಗೂಡಿ ದೇಶವನ್ನ ಕಟ್ಟುವಂತಾಗಬೇಕೆಂದರು.
ನಾನು ಹೇಳೋದಿಷ್ಟೇ, ನಾವು ಎಲ್ಲರೂ ಭಾರತೀಯರು, ನಮ್ಮ ದೇಶ ನಮಗೆ ಮೊದಲು. ಅದನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಏಕತೆಯಿಂದ ಎಲ್ಲ ಧರ್ಮದವರು ಒಂದುಗೂಡಿ ದೇಶವನ್ನು ಕಟ್ಟುವಂತ ಆಗಬೇಕು. ಎಲ್ಲರೂ ಒಂದಾಗಿ ಒಮ್ಮತದಿಂದ ಜೀವನ ಮಾಡಬೇಕು ಅಂತೇಳಿ ಏನು ಇವತ್ತು ವೇದಿಕೆಯನ್ನು ಸೃಷ್ಟಿ ಮಾಡಿದಿರಿ. ನಾನು ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ.
ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯಿಂದ ಕಮರುದ್ದೀನ್ ಅನ್ಸಾರಿ ಸಕಾಫಿ ವಹಿಸಿದ್ದರು. ಕೂರ್ಗ್ ಜಮಿಯತ್ತುಲ್ ಉಲಮಾ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಹಸನಿ ಜಾಥಾಕ್ಕೆ ಚಾಲನೆ ನೀಡಿದರು. ಎಸ್ವೈಎಸ್ ರಾಜ್ಯ ಉಪಾಧ್ಯಕ್ಷ ಇಲ್ಯಾಸ್ ಅಲ್ ಹೈದ್ರೂಸಿ ತಂಗಳ್, ಸೈಯದ್ ಮೆಹದಿ ಅಹಮದ್ ತಂಗಳ್, ರಾಜ್ಯ ಸಮಿತಿ ಅಹಮದ್ ಮದನಿ, ವಕೀಲ ಜಮೀರ್, ಬಾಪು ಬೊಮ್ಮತ್ತಿ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಕಾರ್ಯದರ್ಶಿ ಸೈಯದ್ ಬಾವಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.